ದಾಳಿಂಬೆ ಒಂದು ಪ್ರಮುಖ ಹಣ್ಣಿನ ಬೆಳೆಯಾಗಿದ್ದು ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೇಡಿಕೆಯನ್ನು ಪಡೆದುಕೊಂಡು ವಾಣಿಜ್ಯ ಬೆಳೆಯಾಗಿಯೂ ರೂಪುಗೊಂಡಿದೆ. ಆರೋಗ್ಯವರ್ಧಕವೂ ಆಗಿರುವ ದಾಳಿಂಬೆಯಲ್ಲಿ ಹಲವು ಕೀಟಗಳು ಕಂಡುಬರುತ್ತವೆ. ಹೀಗೆ ಕಾಣಿಸಿಕೊಳ್ಳುವ ಕೀಟಗಳು ಬೆಳೆಗಳ ಇಳುವರಿಯನ್ನು ಕುಂಠಿತಗೊಳಿಸುವುದರಿಂದ ರೈತರು ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸುವುದು ಒಳಿತು. ಸಾಮಾನ್ಯವಾಗಿ ಹೂ ಬಿಡುವ ಮತ್ತು ಹೂ ಬಿಟ್ಟ ನಂತರ ಬೆಳೆಯಲ್ಲಿ ಕೀಟಗಳು ಕಾಣಿಸಿಕೊಳ್ಳುತ್ತವೆ. ಅವುಗಳಲ್ಲಿ ಹೂ ಬಿಡುವ ಸಮಯದಲ್ಲಿ ಕಂಡುಬರುವ ಪ್ರಮುಖ ಕೀಟವೆಂದರೆ ಅದು ಥ್ರಿಪ್ಸ್ ನುಸಿಯಾಗಿದ್ದು, ಇದರ ನಿರ್ವಹಣೆ ಕುರಿತು ತಜ್ಞರಿಂದ ಈಗ ಮಾಹಿತಿ.
ರೈತ ಬಾಂಧವರಿಗೆ ಎಲ್ಲ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ದಾಳಿಂಬೆ ಬೆಳೆ ಒಂದು ಪ್ರಮುಖ ವಾಣಿಜ್ಯ ಬೆಳೆ ಹಾಗೂ ಹೆಚ್ಚು ಲಾಭ ಪಡೆಯುವಂಥ ಬೆಳೆ. ಇದರಲ್ಲಿ ಅನೇಕ ರೈತರು ತಮಗೆ ಗೊತ್ತಿದ್ದೋ ಗೊತ್ತಿಲ್ಲದನೋ ಅನೇಕ ಕೀಟನಾಶಕಗಳನ್ನು ಬಳಸ್ತಾ ಇದ್ದಾರೆ. ಆದರೆ ದಾಳಿಂಬೆಗೆ ಬರೋಂಥದ್ದು ಪ್ರಮುಖವಾಗಿ 2ರಿಂದ 3 ಕೀಟಗಳಷ್ಟೇ ಬರ್ತವೆ. ಅದರಲ್ಲಿ ಹೂ ಬರೋಕ್ಕಿಂತ ಮುಂಚೆ ಮತ್ತು ಹೂ ಬಂದಿನ ನಂತರ. ಈಗ ಗೊತ್ತು, ನಾವು ದಾಳಿಂಬೆ ಹಣ್ಣನ್ನು ಯಾವುದೇ ಬೇಯಿಸಿ ತಿನ್ನೋದಿಲ್ಲ, ನೇರವಾಗಿ ತಿನ್ನೋದ್ರಿಂದ ಕೀಟನಾಶಕಗಳು ಸುರಕ್ಷಿತವಾಗಿರಬೇಕು. ಬೇಕಾದಾಗ ಮಾತ್ರ ನಾವು ಸಿಂಪಡಣೆ ಮಾಡೋಂಥ ಕೀಟನಾಶಕಗಳು ಮಾತ್ರ ನಾವು ಬಳಸಬೇಕಾಗತ್ತೆ.
ಕಾಯಿಗಳ ಮೇಲೆ ಮೊಟ್ಟೆಯಿಟ್ಟು ಹಣ್ಣುಗಳ ನಾಶಕ್ಕೆ ಕಾರಣವಾಗುವ ಪ್ರಮುಖ ಕೀಟ ಅನಾರ್ ಬಟರ್ಫ್ಲೈ. ಕೊಯ್ಲುವಿನ ಹಂತ ನಿಧಾನವಾದ ಪಕ್ಷದಲ್ಲಿ ರಸ ಹೀರುವ ಕೀಟಗಳು ದಾಳಿಂಬೆ ಗಿಡಗಳಿಗೆ ಬಾಧಿಸಬಹುದು ಎನ್ನುವ ತಜ್ಞರು ಮಾಹಿತಿ ನೀಡುವುದು ಹೀಗೆ.
ಪ್ರಮುಖ ಕೀಟಗಳಲ್ಲಿ ಬೆಳೆಯ ಹಂತದಲ್ಲಿ ಹೂ ಬಂದ ಮೇಲೆ ಪ್ರಮುಖವಾಗಿ ಬರುವಂಥದ್ದು ಥ್ರಿಪ್ಸ್ ನುಸಿ ಅಂತೇಳಿ ಬರುತ್ತೆ ಒಂದು ಕೀಟ. ಇದು ಎಲೆ ಬೆಳೆ ಬೆಳವಣಿಗೆ ಟೈಮಲ್ಲಿ ಸುಳಿ ಎಲೆಯಲ್ಲಿದ್ದು ಇವು ಚಿಗುರನ್ನ ತಿಂದಾಗ ಆ ಚಿಗುರು ಒಂದು ಸ್ವಲ್ಪ ಮಡಿಸಿದಂಗೆ ಆಗುತ್ತೆ. ನಾವು ಭಾಳ ಈಸಿಯಾಗಿ ರೈತರು ಇದನ್ನ ಗುರುತಿಸ್ಬೋದು. ಈಗ ಎಲ್ಲರ ಹತ್ರನೂ ಆಂಡ್ರಾಯ್ಡ್ ಫೋನ್ ಇದೆ. ಸ್ಕ್ರೀನು ಆಫ್ ಮಾಡಿ ಆ ಎಲೆನ ಮೊಬೈಲ್ ಮೇಲೆ ಟ್ಯಾಪ್ ಮಾಡಿದ್ರೆ ಅಥವಾ ಇದು ಮಾಡಿದ್ರೆ ಅದ್ರ ಮೇಲೆ ಸಣ್ಣ ಸಣ್ಣ ಹುಳ ಬೀಳುತ್ತೆ. ಅದು ಹುಳ ಬಿದ್ದು ಸ್ವಲ್ಪ ಆ ಕಡೆ ಈ ಕಡೆ ಮೂವ್ ಮಾಡಿದ್ರೆ ಅದು ಥ್ರಿಪ್ಸ್ ನುಸಿ ಅಂತೇಳಿ.
ಭಾಳ ಸುಲಭವಾಗಿ ಕಂಡುಹಿಡಿಬೋದು. ಇದರ ಒಂದು ಹತೋಟಿಗೆ ನಾವು ಬಹಳ ಬೆಲೆ ಬಾಳುವಂಥ ಕೀಟನಾಶಕ ಏನು ಅವಶ್ಯಕತೆ ಇಲ್ಲ. ನಾವು ಡೈಮೆಥೋಯಿಟ್ ಅಂತ ಹೇಳ್ತೀವಿ ಅಥವಾ ರೋಗಾರ ಅಂತ ಹೇಳ್ತೀವಿ. 1 ಲೀಟ್ರ್ ನೀರಿಗೆ 2 ml ಪ್ರಮಾಣದಲ್ಲಿ ಒಂದು ಸಿಂಪರಣೆ ಮಾಡಿದ್ರೆ ಅದು ಸುಮಾರು 1 ತಿಂಗಳ ಕಾಲ ಆ ಒಂದು ಸಸ್ಯ ಸಂರಕ್ಷಣೆಯಲ್ಲಿ ಇರುತ್ತೆ. ಇದನ್ನು ಹೂವು ಆಡೋಂಥ ಸಂದರ್ಭದಲ್ಲಿ ನಾವು ಯಾವುದೇ ಕಾರಣಕ್ಕೂ ದಾಳಿಂಬೆಗೆ ಯಾವುದೇ ರೀತಿಯಾದಂಥ ಸಿಂಪರಣೆ ಮಾಡಬಾರ್ದು. ಯಾಕಂದರೆ ಅಲ್ಲಿ ನಮ್ಮ ಜೇನುನೊಣ, ಅನೇಕ ಪರಾಗಸ್ಪರ್ಶ ಕೀಟಗಳು ಬಂದು ದಾಳಿಂಬೆ ಕಾಯಿ ಕಚ್ಚೋದಕ್ಕೆ ಬಹಳಷ್ಟು ಅನುಕೂಲ ಮಾಡಿಕೊಡ್ತಾ ಇರ್ತವೆ. ಈ ಸಂದರ್ಭದಲ್ಲಿ ನಾವು ಯಾವುದೇ ಕೀಟನಾಶಕನ ಸುಮಾರು 1 ತಿಂಗಳು ನಾವು ಸಿಂಪರಣೆ ಮಾಡಬಾರ್ದು. ಆ ಹೂ ಕಾಯಿ ಆದ ನಂತರ ಇದೇ ಕೀಟನಾಶಕ ರೋಗಾರನ ಇನ್ನೊಂದ್ಸಲ ಸಿಂಪರಣೆ ಮಾಡಿದ್ರೆ ನಾವು ಈ ಒಂದು ಪೀಡೆನ ನಾವು ನಾಶ ಮಾಡ್ದಂಗಾಗುತ್ತೆ. ಇನ್ನೊಂದು ಸಂದರ್ಭದಲ್ಲಿ ಹಣ್ಣು ಇನ್ನು ಮೆಚುರಿಟಿಗೆ ಬರ್ತಾ ಇದೆ ಅನ್ನೋ ಸಂದರ್ಭದಲ್ಲಿ ಒಂದು ಚಿಟ್ಟೆ, ನಾವು ಅನಾರ್ ಬಟರ್ಫ್ಲೈ ಅಂತ ಹೇಳ್ತೀವಿ. ಅವೇನಾಗುತ್ತೆ ಅಂದರೆ ಸಂಜೆ ಟೈಮ್ ಬಂದು ಕಾಯಿ ಹತ್ರ ಮೊಟ್ಟೆ ಇಟ್ಟು ಆ ಮರಿ ಕಾಯಿ ಒಳಗಡೆಗೆ ಹೋಗಿ ತಿಂದಾಕ್ಬಿಡುತ್ತೆ. ಇದನ್ನು ಈ ಕಾಯಿ ಆದಮೇಲೆ ನಮ್ಗೆ ಗೊತ್ತಾಗತ್ತೆ, ಕೆಲವು ಆ ಚಿಟ್ಟೆ ಹಾರಾಡೋದು ಗೊತ್ತಾಗತ್ತೆ. ಗೊತ್ತಾದ ತಕ್ಷಣ ಭಾಳ ಸುರಕ್ಷವಾದಂಥ ಕೀಟನಾಶಕ ಅಂದರೆ ನಾವು ಮ್ಯಾಲಾಥಿಯನ್ ಹೇಳ್ತೀವಿ, ಡೆಲ್ಟಾಮೆಥ್ರಿನ್ ಹೇಳ್ತೀವಿ, 2 ml 1 ಲೀಟ್ರಿಗೆ. ಇವು ಒಂದು 10ರಿಂದ 15 ದಿನದಲ್ಲಿ ಇದರಲ್ಲಿರೋಂಥ ರೆಸಿಡ್ಯೂ ಅಥವಾ ಶೇಷ ಏನಿರುತ್ತೆ ಬೇಗ ಅದು ನಾಶ ಆಗುತ್ತೆ, ಹಣ್ಣಲ್ಲಿ ಯಾವುದು ಉಳ್ಕೊಳ್ಳಲ್ಲ. ಒಂದು ಮ್ಯಾಲಥಿಯನು, ಇನ್ನೊಂದು ಡೆಲ್ಟಾಮೆಥ್ರಿನ್ ಅಂತೇಳಿ ಇದು ಒಂದು ಕೀಟನಾಶಕ. ಇಷ್ಟು ದಾಳಿಂಬೆಗೆ ಮುಖ್ಯವಾಗಂತ ಬರೋದು ಥ್ರಿಪ್ಸ್ ನುಸಿ, ಆಮೇಲೆ ಅನಾರ್ ಬಟರ್ಫ್ಲೈ ಮತ್ತು ಫ್ರೂಟ್ ಸಕಿಂಗ್ ಮಾತ್ ಅಂತ ಮೂರು ಇಷ್ಟು ಪ್ರಮುಖವಾದಂಥ ಕೀಟಗಳು.
ಹೀಗೆ ದಾಳಿಂಬೆಯಲ್ಲಿಯೂ ಕೀಟಗಳು ಕಾಣಿಸಿಕೊಂಡು ಹಣ್ಣುಗಳ ಗುಣಮಟ್ಟವನ್ನು ಕಡಿಮೆಗೊಳಿಸುತ್ತದೆ. ಇದರಿಂದ ಸರ್ವೇ ಸಾಮಾನ್ಯವಾಗಿ ದಾಳಿಂಬೆ ಹಣ್ಣುಗಳು ಮಾರುಕಟ್ಟೆಗಳಲ್ಲಿ ಬೇಡಿಕೆಯನ್ನು ಕಳೆದುಕೊಳ್ಳುತ್ತವೆ. ಆದ್ದರಿಂದ ರೈತರು ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಿ ಬೆಳೆಯಲ್ಲಿ ಆಗುವ ನಷ್ಟವನ್ನು ತಪ್ಪಿಸಬಹುದು. ಮಾವು ನಮ್ಮ ರಾಷ್ಟ್ರದ ಪ್ರಮುಖ ಹಣ್ಣಿನ ಬೆಳೆಯಾಗಿದೆ. ಮಾವಿನ ಹಣ್ಣುಗಳನ್ನು ತಾಜಾ ರೂಪದಲ್ಲಿ ಹಾಗೂ ಸಂಸ್ಕರಿಸಿದ ಪದಾರ್ಥಗಳ ರೂಪದಲ್ಲಿಯೂ ಉಪಯೋಗಿಸುತ್ತಾರೆ. ಹಣ್ಣುಗಳನ್ನು ಮಾರುಕಟ್ಟೆಗಳಿಗೆ ಕಳುಹಿಸುವಾಗ ಅವುಗಳು ತಾಜಾತನದಿಂದ ಹಾಗೂ ಗುಣಮಟ್ಟದಿಂದ ಕೂಡಿರಬೇಕಾಗುತ್ತದೆ. ಆದ್ದರಿಂದ ರೈತರು ನಾಟಿ ಮಾಡುವ ಸಮಯದಿಂದ ಹಿಡಿದು ಕಟಾವಿನವರೆಗೂ ಸೂಕ್ತ ಸಸ್ಯ ಸಂರಕ್ಷಣಾ ಕ್ರಮಗಳನ್ನು ತೆಗೆದುಕೊಳ್ಳುವುದು ಅವಶ್ಯಕ.
ರೈತ ಬಾಂಧವರಿಗೆ ನಮಸ್ಕಾರ.
ಹಣ್ಣುಗಳ ರಾಜನೆಂದೇ ಪರಿಗಣಿಸಲ್ಪಡತಕ್ಕಂಥ ಮಾವು ತಾಜಾ ರೂಪದಲ್ಲಿ ಜೊತೆಗೆ ಸಂಸ್ಕರಿಸಿದ ಪದಾರ್ಥ ರೂಪದಲ್ಲಿ ಹೆಚ್ಚಾಗಿ ಬಳಸ್ತಾ ಇದ್ದೇವೆ. ನಮ್ಮ ರೈತ ಬಾಂಧವರು ಮಾವನ್ನು ಯಾವುದೇ ಒಂದು ಸುಧಾರಿತ ಪದ್ಧತಿಗಳಲ್ಲಿ ಬೇಸಾಯ ಮಾಡಿ ಬೆಳೆಸಿದ್ರೂ ಸಹ ಸಾಕಷ್ಟು ಪ್ರಮಾಣದಲ್ಲಿ ಕೀಟಗಳ ಬಾಧೆಯಿಂದಾಗಿ ಹಣ್ಣುಗಳ ಗುಣಮಟ್ಟ ಕೆಡ್ತಾ ಇದೆ. ಮಾರಾಟ ಮಾಡತಕ್ಕಂಥ ಸಂದರ್ಭದಲ್ಲಿ ಧಾರಣೆ ಕಡಿಮೆಯಾಗಿ ಸಾಕಷ್ಟು ನಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಪ್ರಮುಖವಾಗಿ ಈ ಒಂದು ಮಾವಿನಲ್ಲಿ ಕಂಡುಬರತಕ್ಕಂಥ ಪ್ರಮುಖ ಕೀಟಗಳು ಯಾವ್ಯಾವು, ಇವುಗಳ ನಿಯಂತ್ರಣ ಕ್ರಮಗಳೇನು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ನಮ್ಮ ಜೊತೆಲಿದ್ದಾರೆ ಡಾಕ್ಟರ್ ಮಂಜುನಾಥ್ ಅವರು. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಮಂಜುನಾಥ್ ಅವರೇ.
ನಮಸ್ಕಾರ.
ಪ್ರಾರಂಭದಲ್ಲಿ ನಮ್ಮ ರೈತ ಬಾಂಧವರಿಗೆ ಈ ಮಾವಿನಲ್ಲಿ ಪ್ರಮುಖವಾಗಿ ಕಂಡುಬರ್ತಕ್ಕಂಥ ಪ್ರಮುಖ ಕೀಟಗಳು ಯಾವ್ಯಾವು ಅನ್ನೋದ್ರ ಬಗ್ಗೆ ಒಂದು ಕಿರು ಪರಿಚಯವನ್ನು ಮಾಡಿಕೊಡಿ.
ಸೊ ಮೊದಲನೇದಾಗಿ ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಈಗ ಏನು ಮಾವು ಅದರಲ್ಲೂ ನಮ್ಮ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಯ ಪ್ರಮುಖ ಬೆಳೆಯಾಗಿದ್ದು, ಸೊ ಇದರಲ್ಲಿ ಸಾಕಷ್ಟು ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಒಂದು 5 ರಿಂದ 6 ಕೀಟಗಳ ಬಾಧೆ ತುಂಬಾನೇ ಕಂಡು ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಹಾಗೂ 100% ಇಳುವರಿನೂ ಸಹ ತುಂಬಾ ಜನ ರೈತರು ಇದರಿಂದ ಹಾನಿಯಾಗಿರುತ್ತೆ ತುಂಬಾ ಜನ ರೈತರಿಗೆ.
ಹ್ಮ್ ಹ್ಮ್ ಯಾವ ಪ್ರಮುಖ ಕೀಟಗಳು ಅಂತಾರೆ ಹಾಗಾದ್ರೆ?
ಸೊ ಬಹಳ ಮುಖ್ಯವಾಗಿ ಹಾನಿ ಮಾಡುವಂತ ಕೀಟಗಳಂತಂದ್ರೆ ಒಂದು ಜಿಗಿ ನೊಣ ಅಥವಾ ಜಿಗಿ ಹುಳು ಅಂತ ಕರಿತೀವಿ, ಮತ್ತೆ ಹಣ್ಣಿನ ನೊಣ.
ಹ್ಮ್ ಹ್ಮ್ ಹೌದು. ಹ್ಮ್
ಸೊ ಏನು ಒಂದು ಸ್ವಲ್ಪ ಹಣ್ಣುಗಳು ಒಳ್ಳೆ ಗಾತ್ರ ಬಂದಾಗ ಸೊ ಅದಕ್ಕೆ ಹಣ್ಣಿನ ನೊಣ ಬರುತ್ತೆ.
ಹ್ಮ್
ಸ್ವಲ್ಪ ಗಾತ್ರ ಸ್ವಲ್ಪ ದೊಡ್ಡದಾಗ್ತಿದ್ದಂಗೆನೆ ಕೊನೆಯವರೆಗೂ ಏನು ನಾವು ಹಾರ್ವೆಸ್ಟ್ ಮಾಡೋವರೆಗೂ ಸಹ ಅದು ಹಾನಿ ಇರುತ್ತೆ ಹಣ್ಣಿನ ನೊಣ.
ಹ್ಮ್ ಹ್ಮ್ ಹ್ಮ್
ಇದೂ ಅಷ್ಟೇನೆ 100% ಇಳುವರಿನ ಕಡಿಮೆ ಮಾಡುತ್ತೆ ಹಣ್ಣಿನ ನೊಣ.
ಓ, ಹಣ್ಣಿನ ನೊಣ. ಹ್ಮ್
ಸೊ ಅದ್ರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಹೂವಿನ ಹಂತದಲ್ಲಿ ಬ್ಲಾಕ್ ಥ್ರಿಪ್ಸ್ ಅಥವಾ ಕಪ್ಪು ಥ್ರಿಪ್ಸ್ ಅಂತ ಒಂದು ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಹೂವಿನ ಹಂತದಿಂದ ಹಿಡ್ಕೊಂಡ್ಬಿಟ್ಟು ಪಿಂಜೆ ಏನು ಹಣ್ಣುಗಳಿರ್ತವೆ, ಸೊ ಆ ಹಣ್ಣುಗಳನ್ನು ಸಹ ಡ್ಯಾಮೇಜ್ ಮಾಡುತ್ತೆ ಬ್ಲಾಕ್ ಥ್ರಿಪ್ಸ್ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗಿದೆ. ಈ ಒಂದು 2-3 ವರ್ಷದಿಂದ ಈ ಒಂದು ಬ್ಲಾಕ್ ಥ್ರಿಪ್ಸ್ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್
ಈ ತರ ವಾತಾವರಣ ಏನಾದ್ರೂ ಇದ್ರೆ, ಒಂದ್ ಸ್ವಲ್ಪ ಚಳಿ ಮತ್ತೆ ಸ್ವಲ್ಪ ಬಿಸಿಲು ಜಾಸ್ತಿ ಇದ್ರೆ, ಮೋಡ ಕವಿದ ವಾತಾವರಣ ಈ ತರ ಇದ್ರೆ ಏನಾಗುತ್ತೆ, ಈ ಬ್ಲಾಕ್ ಥ್ರಿಪ್ಸ್ ಅಥವಾ ಕಪ್ಪು ಥ್ರಿಪ್ಸ್ ಅಂತ ಏನ್ ಕರಿತೀವಿ ಅದು ತುಂಬಾನೇ ಹಾನಿ ಮಾಡುತ್ತೆ.
ಹ್ಮ್ ಮೋಡ ಕವಿದ ವಾತಾವರಣ ಜೊತೆಗೆ ಬಿಸಿಲು. ಹ್ಮ್ ಹ್ಮ್ ಹ್ಮ್
ಅದು ಕಣ್ಣಿಗೆ ಕಾಣೋದಿಲ್ಲ, ಬಟ್ ತೊಂದರೆ ಮಾತ್ರ ತುಂಬಾನೇ ತೊಂದರೆ ಆಗುತ್ತೆ.
ಹ್ಮ್ ಹ್ಮ್
ಸೊ ಇಷ್ಟು ಹಾಗೆ ಸ್ವಲ್ಪ ಈಗ ನೆಗ್ಲೆಕ್ಟೆಡ್ ಗಾರ್ಡನ್ಸ್ ಅಂತ ಕರಿತೀವಿ, ಅಂದ್ರೆ ಅದನ್ನ ನಾವು ಕೇರ್ ತಗೊಂಡಿಲ್ಲ ಅಂತಂದ್ರೆ ಉದಾಸೀನ ಮಾಡಿರುವಂತ ತೋಟಗಳಲ್ಲಿ ಕಾಂಡ ಕೊರಕದ ಬಾಧೆನೂ ಹೆಚ್ಚು ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ.
ಹ್ಮ್ ಹ್ಮ್ ಉದಾಸೀನ ಮಾಡೋದು. ಹ್ಮ್ ಹೌದು ಹೌದು. ಹ್ಮ್ ಹ್ಮ್
ಸೊ ಇಷ್ಟು ಏನು ಬಹಳ ಮುಖ್ಯವಾಗಿ ಹಾನಿ ಮಾಡುವಂತ ಕೀಟಗಳು.
ಪ್ರಾರಂಭದಲ್ಲಿ ಈಗ ತಾವು ಹೇಳಿದ್ರಿ ಜಿಗಿ ಹುಳು ಅಂತಂದ್ರಿ. ಈ ಜಿಗಿ ಹುಳು ಬಾಧೆ ಮಾಡತಕ್ಕಂಥ ಗಿಡಗಳ ಲಕ್ಷಣಗಳು ಹೇಗಿರುತ್ತವೆ ಅಂತಾರೆ ನೋಡ್ಲಿಕ್ಕೆ?
ಸಾಮಾನ್ಯವಾಗಿ ಈ ಜಿಗಿ ಹುಳು ಏನ್ ಮಾಡುತ್ತೆ ಅಂತಂದ್ರೆ ಹೊಸ ಚಿಗುರು ಬರುತ್ತಲ್ವಾ, ಸೊ ಹೊಸ ಚಿಗುರು ಬಂದಾಗ ಸ್ಟಾರ್ಟ್ ಆಗುತ್ತೆ, ನವೆಂಬರು ಅಥವಾ ಡಿಸೆಂಬರ್ ತಿಂಗಳಲ್ಲಿ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹಾ ಹ್ಮ್
ಸೊ ಹೊಸ ಚಿಗುರು ಬಂದಾಗ ರಸ ಇರ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಹ್ಮ್ ಹ್ಮ್
ಅದಾದ್ಮೇಲೆ ಏನು ಹೂವು ಏನು ಬರುತ್ತೆ, ಹೂವಿಗೆ ಹೆಚ್ಚು ತೊಂದರೆ ಮಾಡುತ್ತೆ ಇದು.
ಹ್ಮ್ ಹ್ಮ್
ಆಲ್ಮೋಸ್ಟ್ ಏನಂದ್ರೆ ಹೂವು ಪೂರ್ತಿ ಉದುರೋಗ್ಬಿಡುತ್ತೆ.
ಹ್ಮ್ ಹೂಗಳು ಕೆಳಬೀಳುತ್ತೆ.
ಈ ಯಾವಾಗ ಮರಿ ಹುಳುಗಳು ಮತ್ತೆ ಪ್ರೌಢ ಕೀಟಗಳು ರಸ ಹೀರ್ಲಿಕ್ಕೆ ಸ್ಟಾರ್ಟ್ ಮಾಡ್ತವೆ, ಸೊ ಹೂವು ಪೂರ್ತಿ ಡ್ರಾಪ್ ಆಗ್ಬಿಡುತ್ತೆ, ಹೂವು ಪೂರ್ತಿ ಉದುರೋಗುತ್ತೆ, ಕಾಯಿ ಕಚ್ಚೋದಿಲ್ಲ.
ಹ್ಮ್ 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 ಅಂದ್ರೆ ಗಿಡಗಳ ಕೆಳಗಡೆ ಏನಾದರೂ ಅಂಟಿನ ದ್ರವ ತರ ಕಾಣೋದು ಅಥವಾ ಎಲೆಗಳ ಮೇಲೆಗಳೇನಾದರೂ ಅಂಟಿನ ದ್ರವ ಅಥವಾ ಕಪ್ಪು ದ್ರವ ಕಾಣೋದು ಏನಾದರೂ ಇರುತ್ತಾ?
ಖಂಡಿತ ಅದು ಏನಾಗುತ್ತೆ ನಿಮ್ಗೆ, ಮುಂಜಾನೆ ಒಂದು ಬಿಸಿಲಿನ ಸಂದರ್ಭದಲ್ಲಿ ಅದು ರಸ ಹೀರ್ಬಿಟ್ಟು ಸಕ್ಕರೆ ದ್ರಾವಣ ತರದನ್ನ ಎಲೆ ಮೇಲೆ ಉದುರಿಸುತ್ತೆ.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಹ್ಮ್
ಸೊ ಅದು ಯಾವಾಗ ಉದುರಿಸುತ್ತೆ, ನಾವು ಮುಂಜಾನೆ ನಾವು ತೋಟಕ್ಕೆ ಹೋದಾಗ ಎಲೆ ಮೇಲೆ ಎಲ್ಲಾನು ಒಂದ್ ಸ್ವಲ್ಪ ಮಿನುಗ್ತಾ ಇರುತ್ತೆ, ಮಿಂಚುತ್ತಾ ಇರುತ್ತೆ ಎಲೆಗಳೆಲ್ಲಾನು.
ಹ್ಮ್ ಹ್ಮ್ ಹ್ಮ್
ಸೊ ಅದು ನಾವು ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರುವಂತ ಒಂದು ಅಂಶ.
ಇದರ ನಿಯಂತ್ರಣ ಕ್ರಮ ಹೇಗೆ ಅಂತೀರಿ?
ಇದು ನಾನು ಈಗಾಗಲೇ ಹೇಳಿದೆ, 100% ಇಳುವರಿನ ಕಡಿಮೆ ಮಾಡುತ್ತೆ.
ಹ್ಮ್ ಹ್ಮ್
ಒಂದೇ ಒಂದು ಹಣ್ಣು ಕೂಡ, ಒಂದೇ ಒಂದು ಕಾಯಿ ಕೂಡ ಕಚ್ಚೋದಿಲ್ಲ, ಅಷ್ಟು ಲಾಸ್ ಮಾಡುತ್ತೆ.
ಹ್ಮ್ ಹ್ಮ್
ಬಟ್ ನಾವು ಏನಂದ್ರೆ ಸರಿಯಾದ ಸಮಯದಲ್ಲಿ ನಾವು ಸಿಂಪರಣಾ ಕ್ರಮಗಳ ಅಥವಾ ನಿರ್ವಹಣಾ ಕ್ರಮಗಳ ಕೈಗೊಂಡ್ರೆ ಖಂಡಿತ ನಾವು ನಮ್ಮ ಬೆಳೆನ ರಕ್ಷಣೆ ಮಾಡ್ಕೋಬಹುದು.
ಹೌದು. ಹ್ಮ್ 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 ಹ್ಮ್
ಒಂದು ಮೊದಲನೇದಾಗಿ ಮೊದಲನೇ ಸಿಂಪರಣೆ ಹೊಸ ಚಿಗುರು ಏನ್ ಬರುತ್ತಲ್ವಾ ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಲ್ಲಿ, ಅದನ್ನ ಗಮನಿಸ್ಬಿಟ್ಟು ಹೊಸ ಚಿಗುರು ಬಂದ ತಕ್ಷಣ ಒಂದು ಸಿಂಪರಣೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಇಮಿಡಾಕ್ಲೋಪ್ರಿಡ್ ಅಂತ ಒಂದು ಕೆಮಿಕಲ್ ಬರುತ್ತೆ.
ಹ್ಮ್
ಸೊ 0.5 ml ಅಂದ್ರೆ ಅರ್ಧ ml 1 litre ನೀರಿಗೆ ಹಾಕಿ ಸಿಂಪರಣೆ ಮಾಡ್ಬೋದು.
ಹ್ಮ್ 1 litre ನೀರಿನಲ್ಲಿ ಮಿಶ್ರಣ ಮಾಡಿಕೊಂಡು.
ಮಿಶ್ರಣ ಮಾಡಿಕೊಂಡು ಸಿಂಪರಣೆ ಮಾಡ್ಬೋದು.
ಹ್ಮ್ ಹ್ಮ್
ಅದ್ರ ಜೊತೆಗೆ ಈಗ ಬೂದಿ ರೋಗನೂ ಬರುತ್ತೆ.
ಹ್ಮ್
ಸೊ ಬೂದಿ ರೋಗಕ್ಕೂ ಸಹ ಎಕ್ಸಕೋನೋಜೋಲ್ ಅಥವಾ ಸಲ್ಫರ್ ಅಂತ ಬರುತ್ತೆ.
ಹ್ಮ್ ಇದೇ ಸಮಯದಲ್ಲಿ ಬರುತ್ತೆ ಅದನ್ನು.
ಇದೇ ಸಮಯದಲ್ಲೇ ಬರುತ್ತೆ, ಜೊತೆ ಜೊತೆಗೆ ಬರ್ತಾ ಇರ್ತವೆ ಅವು.
ಹ್ಮ್ ಹ್ಮ್ ಹ್ಮ್
ಅದನ್ನು ಸಹ ಇದ್ರ ಜೊತೆಗೆ ಮಿಕ್ಸ್ ಮಾಡಿಕೊಂಡು ನಾವು ಸಿಂಪರಣೆ ಮಾಡ್ಬೋದು.
ಅದು ನಿಯಂತ್ರಣ ಆಗುತ್ತೆ ಅಂತೀರಿ. ಹ್ಮ್ ಹ್ಮ್
ಒಂದು ಮೊದಲನೇ ಸಿಂಪರಣೆ. ಎರಡನೇ ಸಿಂಪರಣೆಯಾಗಿ ನಮಗೇನಾದ್ರೂ ಮರಿ ಹುಳುಗಳ ಸಂಖ್ಯೆ ಜಾಸ್ತಿ ಕಂಡು ಬಂದ್ರೆ ಗೊತ್ತಾಗುತ್ತಾಗ್ಲೇ, ಅದಕ್ಕೆ ರೆಕ್ಕೆಗಳಿರಲ್ಲ ಮರಿ ಹುಳುಗೆ.
ಹ್ಮ್ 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 ಹೌದು. ಹ್ಮ್ ಹ್ಮ್
ಸೊ ಮರಿ ಹುಳುಗಳ ಸಂಖ್ಯೆ ಏನಾದ್ರೂ ಜಾಸ್ತಿ ಕಂಡು ಬಂದ್ರೆ ಆ ಸಮಯದಲ್ಲಿ ನಮಗೆ ಬುಪ್ರೋಫೆಜಿನ್ ಅಂತ ಒಂದು ತುಂಬಾ ಒಳ್ಳೆ ಕೆಮಿಕಲ್ ಬರುತ್ತೆ, ಬುಪ್ರೋಫೆಜಿನ್ ಅಂತ ಅಥವಾ ಅಪ್ಲಾಡ್ ಅಂತ ಕರಿತೀವಿ ಅದನ್ನ ಇದರಲ್ಲಿ.
ಹ್ಮ್ ರಾಸಾಯನಿಕ ಬರುತ್ತೆ. ಹ್ಮ್ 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 ಹ್ಮ್
ಸೊ ಅದನ್ನ 1.5 ml ಅಷ್ಟು 1 ಲೀಟರ್ ನೀರಿಗೆ ಹಾಕೊಂಡು ಸಿಂಪರಣೆ ಮಾಡಿದ್ರೆ ತುಂಬಾ ಚೆನ್ನಾಗಿ ನಿಯಂತ್ರಣ ಬರುತ್ತೆ.
ಹ್ಮ್
ಒಂದ್ಸಾರಿ ನಮ್ಗೆ ಹೂವು ಬಂದ ಮೇಲೆ ಏನಾದ್ರೂ ಮತ್ತೆ ಹುಳುಗಳ ಸಂಖ್ಯೆ ಜಾಸ್ತಿ ಇದ್ರೆ ಅವಾಗ ಅಲೈಕ ಅಂತ ಒಂದು ಕೆಮಿಕಲ್ ಬರುತ್ತೆ, ಅದು ಕಾಂಬಿ ಪ್ರಾಡಕ್ಟ್, ಸೈಪರ್ಮೆಥ್ರಿನ್ ಪ್ಲಸ್ ಇಮಿಡಾಕ್ಲೋಪ್ರಿಡ್ ಇರುತ್ತೆ ಅದರಲ್ಲಿ.
ಹ್ಮ್ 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 ಹ್ಮ್
ಸೊ ಅದನ್ನ ನಾವು ಸಿಂಪರಣೆ ಮಾಡಿದ್ರೆ ತುಂಬಾ ಚೆನ್ನಾಗಿ ಹುಳುಗಳು ನಿಯಂತ್ರಣ ಆಗುತ್ತೆ.
ಹ್ಮ್ ನಿಯಂತ್ರಣ ಆಗುತ್ತೆ ಅಂತ ಹೇಳಿ.
ಇದ್ರ ಜೊತೆಗೆ ಒಂದು 15 ದಿವಸದ ಆದ್ಮೇಲೆ ಇನ್ನೂ ಹುಳುಗಳ ಸಂಖ್ಯೆ ಏನಾದರೂ ಇತ್ತು ಅಂತಂದ್ರೆ ಅವಾಗ ನಾವು ಏನು ನೀಮ್ ಅಂತ ಬರುತ್ತಲ್ಲ, ಬೇವಿನ ಎಣ್ಣೆನ, ಬೇವಿನ ಎಣ್ಣೆ ಅಂತಂದ್ರೆ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ, 10,000 ppm ಸಿಗುತ್ತೆ, 50,000 ppm ಸಿಗುತ್ತೆ.
ಹ್ಮ್ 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 ಹ್ಮ್
10,000 ppm ಏನಾದರೂ ಆ ಕೆಮಿಕಲ್ ಏನಾದರೂ ಸಿಕ್ಕಿದ್ರೆ ನಮಗೆ ರಾಸಾಯನಿಕ ಸಿಕ್ಕಿದ್ರೆ ಬೇವಿಂದು, ಸೊ ಅದನ್ನ ನಾವು 1 ml ಅಥವಾ 1 to 2 ಅಂದ್ರೆ 1ರಿಂದ 2 ml ಅಷ್ಟು ನೀರಿಗೆ ಹಾಕೊಂಡು ನಾವು ಸಿಂಪರಣೆ ಮಾಡಿದ್ರೆ ಇದನ್ನ ನಿಯಂತ್ರಣ ಮಾಡ್ಬೋದು.
ಹ್ಮ್ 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 1ರಿಂದ 2 ml ಅಷ್ಟು ಇದನ್ನ ನಿಯಂತ್ರಣ ಮಾಡ್ಬೋದು. ಇನ್ನೊಂದು ಬಹಳ ಮುಖ್ಯವಾದಂಥದ್ದು ತಾವು ಹೇಳ್ತಾ ಇದ್ರಿ, ಹಣ್ಣು ಬಟಾಣಿ ಗಾತ್ರ ಇದ್ದಾಗ, ಗೋಲಿ ಗಾತ್ರ ಇದ್ದಾಗ ಅಥವಾ ನಿಂಬೆ ಗಾತ್ರ ಬಂದಂಥ ಸಂದರ್ಭದಲ್ಲೂ ಸಹ ಬಾಧಿಸ್ತಕ್ಕಂಥದ್ದು ಹಣ್ಣಿನ ನೊಣ ಅಂತಂತಂದ್ರೆ ಇದರ ಪ್ರಮುಖ ಲಕ್ಷಣಗಳೇನಂತೀರಿ?
ಈಗ ಸಾಮಾನ್ಯವಾಗಿ ಬಹಳಷ್ಟು ರೈತರಲ್ಲಿ ಹಣ್ಣಿನ ನೊಣ ಸಾಮಾನ್ಯವಾಗಿ ಹಣ್ಣು ಆಗೋ ಸಮಯದಲ್ಲಿ ಬರುತ್ತೆ ಅಂತ ಬಹಳಷ್ಟು ಜನ ತಿಳ್ಕೊಂಡಿರ್ತೀವಿ ನಾವು.
ಹ್ಮ್ ಹೌದು ಹೌದು. ಹ್ಮ್ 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 ತಪ್ಪು ಕಲ್ಪನೆ.
ಸೊ ಅದು ತಪ್ಪು ಆಕ್ಚುಲಿ. ನೀವೇನ್ ಹೇಳಿದ್ರಲ್ವ, ಈಗ ನಿಂಬೆ ಹಣ್ಣಿನ ಗಾತ್ರ ಬಂದ ತಕ್ಷಣನೇ ಈ ಹಣ್ಣಿನ ನೊಣದ ಬಾಧೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಅಲ್ಲಿಂದನೇ ನಾವು ಏನು ಅದ್ರದ್ದು ನಿಯಂತ್ರಣ ಕ್ರಮಗಳನ್ನ ಅನುಸರಿಸಬೇಕಾಗುತ್ತೆ.
ನಿಯಂತ್ರಣ ಕ್ರಮಗಳನ್ನು. ಹ್ಮ್ ಹ್ಮ್
ಒಂದು, ಈ ಬೇಸಿಗೆ ಉಳುಮೆ ಬಹಳ ಮುಖ್ಯ.
ಹ್ಮ್ ಹ್ಮ್ ಮಾಗಿ ಹುಣ್ಣಿಮೆ ಅಂತ ನಾವೇನ್ ಕರೆದಿರಿ.
ಅಂದ್ರೆ ಕೋಶಾವಸ್ಥೆಗೆ ಮಾಗಿ ಉಳುಮೆ ಅಂತ ಏನ್ ಕರೀತಾರೆ ಅದು ಬಹಳ ಮುಖ್ಯ.
ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ನಾವು ಸಾಕಷ್ಟು ಸಂಖ್ಯೆ ಹುಳುಗಳನ್ನ ಕೋಶಾವಸ್ಥೆಯಲ್ಲಿ ಇರುತ್ತೆ ಅದು ಭೂಮಿನಲ್ಲಿ, ಅದನ್ನ ನಿಯಂತ್ರಣ ಮಾಡ್ಬೋದು.
ನಿಯಂತ್ರಿಸ್ಬೋದು. ಹೌದೌದು. ಹ್ಮ್ ಹ್ಮ್
ಎರಡನೇದಾಗಿ ಈಗ ಹಿಂದಿನ ಬೆಳೆನಲ್ಲಿ ಯಾವಾಗ್ಲೂ ಅಷ್ಟೇನೆ ಹಣ್ಣು ಡ್ಯಾಮೇಜ್ ಆಗಿರೋ ಅಥವಾ ಕೊಳ್ತೋಗಿರೋ ಹಣ್ಣುಗಳು ಕೆಳಗಡೆ ಬಿದ್ದಿರುತ್ತೆ ಮರದ ಕೆಳಗಡೆ.
ಹ್ಮ್ ಹಾಂ ಹ್ಮ್
ಸೊ ಅಂತ ಹಣ್ಣುಗಳನ್ನ ನಾವು ಯಾವಾಗ್ಲೂ ಆರಿಸ್ಬಿಟ್ಟು ಒಂದು ಗುಂಡಿ ತೆಗೆದ್ಬಿಟ್ಟು ಅದ್ರೊಳಗಡೆ ಹಾಕಿ ಮುಚ್ಚಾಕ್ಬೇಕು.
ಹ್ಮ್ ಹ್ಮ್ ಹ್ಮ್
ಮೂರನೇದಾಗಿ ಏನಪ್ಪಾ ಅಂತಂದ್ರೆ ಮೀಥೈಲ್ ಯೂಜಿನಾಲ್ ಇವು ಬರುತ್ತೆ, ಮೋಹಕ ಬಲೆಗಳು ಬರುತ್ತೆ.
ಹ್ಮ್ ಮೋಹಕ ಬಲೆಗಳು ಬರ್ತವೆ.
ಮೀಥೈಲ್ ಯೂಜಿನಾಲ್ ಮೋಹಕ ಬಲೆ ಬರುತ್ತೆ.
ಹ್ಮ್
ಸೊ ಅದನ್ನ ಕನಿಷ್ಠ ಒಂದು ಎಕರೆಗೆ ಒಂದು 10ರಿಂದ 15 ಮೋಹಕ ಬಲೆಗಳನ್ನ ನಾವು ಉಪಯೋಗಿಸಿ
ಹ್ಮ್ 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 ವಿವಿಧ ಕಡೆಗಳಲ್ಲಿ
ಏನು ಪ್ರೌಢಕೀಟ ಏನಿರುತ್ತೆ ಅದನ್ನ ಆಕರ್ಷಿಸಿ ನಾವು ಕೊಲ್ಬೋದು, ಮೊಟ್ಟೆ ಇಡೋದನ್ನ ಅವಾಯ್ಡ್ ಮಾಡ್ಬೋದು.
ಹ್ಮ್ ಕೊಲ್ಬೋದು. ಹ್ಮ್ ಹ್ಮ್ ಹ್ಮ್
ಸೊ ಇಷ್ಟು. ಇದಾದ್ಮೇಲೆ ಏನಾಗುತ್ತೆ, ಒಂದೊಂದ್ ಸಾರಿ ನಾವು ಮೋಹಕ ಬಲೆಗಳು ಉಪಯೋಗಿಸಿದ್ರು ಸಹ ಮೊಟ್ಟೆ ಇಟ್ಬಿಟ್ಟು ಬಂದು ಬಿದ್ದಿರುತ್ತೆ ಎಷ್ಟೋ ಸಾರಿ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ನಾವೇನ್ ಮಾಡ್ಬೇಕು ಅಂತಂದ್ರೆ ಸಿಂಪರಣೆ ಮಾಡ್ಬೇಕಾಗುತ್ತೆ.
ಹ್ಮ್ ಅವಾಗಲೂ ಒಂದು ರಾಸಾಯನಿಕವನ್ನು ಸಿಂಪಡಣೆ ಮಾಡಲೇಬೇಕಾಗ್ತದೆ.
ಒಂದ್ ಸಿಂಪರಣೆ ಮಾಡ್ಬೇಕಾಗುತ್ತೆ, ಸೈಪರ್ಮೆಥ್ರಿನ್ ಅಥವಾ ಇಮಿಡಾಕ್ಲೋಪ್ರಿಡ್ ಅಥವಾ ಡೈಮಿಥೋಯೇಟ್.
ಹ್ಮ್ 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 ಹ್ಮ್
ಸೊ ರೋಗರ್ ಅಂತ ಏನ್ ಕರಿತೀವಿ ಅದನ್ನ 1 ml 1 litre ನೀರಿಗೆ ಜೊತೆಗೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ 10 ಗ್ರಾಮ್ನಷ್ಟು ಜಾಗ್ರಿ ಹಾಕೋಬೇಕು.
ಹ್ಮ್ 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 ಬಹಳ ಮುಖ್ಯವಾದಂಥದ್ದು ಇನ್ನೊಂದು ಈ ಕಾಂಡು ಕೊರಕ ಅಂತಂದ್ರೆ ಸಾಕಷ್ಟು ತೋಟಗಳನ್ನೇ ಇದು ಸಂಪೂರ್ಣವಾಗಿ ನಾಶ ಮಾಡತಕ್ಕಂಥ ಉದಾಹರಣೆಗಳನ್ನ ನಾವು ಕಂಡಿದ್ದೇವೆ. ಅದರಲ್ಲೂ ಕೋಲಾರ ಭಾಗದಲ್ಲಿ ಬಹಳಷ್ಟು ಹಳೆ ಮರಗಳು ಅಥವಾ ಸ್ವಲ್ಪ ವಯಸ್ಸಾದ ಮರಗಳನ್ನು ಸಹ ಬಿಟ್ಟಿಲ್ಲ ಇದು. ಇದರ ಲಕ್ಷಣಗಳೇನು ಮತ್ತೆ ಇದರ ನಿಯಂತ್ರಣ ಕ್ರಮಗಳೇನು ಅಂತೀರಿ?
ಸಾಮಾನ್ಯವಾಗಿ ಈಗ ಕಾಂಡ ಕೊರಕ ಚೆನ್ನಾಗೆ ನೋಡ್ಕೋತಾ ಇದ್ರೆ ತೋಟನ, ಅಂತ ತೋಟಗಳಲ್ಲಿ ಬರೋದಿಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಯಾರು ಈಗ ಬಹಳಷ್ಟು ಜನ ರೈತರು ಉದಾಸೀನ ಮಾಡಿರ್ತಾರೆ.
ಹ್ಮ್
ಸೊ ಅಂತ ತೋಟಗಳಲ್ಲಿ ಕಾಂಡ ಕೊರಕದ ಬಾಧೆ ಸ್ವಲ್ಪ ಜಾಸ್ತಿ ಕಾಣಿಸುತ್ತೆ.
ಹ್ಮ್ ಹ್ಮ್
ಸೊ ಮೊದಲನೇದಾಗಿ ಏನಾಗುತ್ತೆ ಅಂತಂದ್ರೆ, ಮೊದಲನೇದಾಗಿ ಈಗ ಜೂನ್ ಜುಲೈ ಮಂತ್ ಅಲ್ಲಿ ಈ ಏನು ಪ್ರೌಢ ಕಾಂಡ ಕೊರಕಗಳು ಬರ್ತವೆ, ಬಂದ್ಬಿಟ್ಟು ಮೊಟ್ಟೆ ಇಡ್ತವೆ.
ಹ್ಮ್ ಹ್ಮ್
ಸೊ ಆ ಸಮಯದಲ್ಲಿ ನಾವು ಸ್ವಲ್ಪ ನೋಡ್ಕೋಬೇಕು, ಗಮನಿಸ್ಬೇಕು.
ಗಮನಿಸಬೇಕು. ಹ್ಮ್
ನಮ್ಗೆ ಸ್ವಲ್ಪ ತೋಟದಲ್ಲಿ ಓಡಾಡ್ತಾ ಇದ್ರೆ ಕಾಂಡದ ಮೇಲೆ ಇಷ್ಟಿಷ್ಟು ದಪ್ಪ ದುಂಬಿಗಳು ಕುತ್ಕೊಂಡಿರೋದನ್ನ ನಾವು ನೋಡ್ಬೋದು.
ಹ್ಮ್ ಹ್ಮ್
ಸೊ ಆ ಥರ ಏನಾದ್ರೂ ಸಿಕ್ಕಿದಾಗ ನಮ್ಗೆ ಸೊ ಅಲ್ಲಿಗೆ ಮೊಟ್ಟೆ ಇಡ್ತಾ ಇರುತ್ತೆ ಅಂತ ಅರ್ಥ ಅದು.
ಹ್ಮ್ ಹ್ಮ್
ಸೊ ಮೊದಲನೇ ಹಂತದಲ್ಲಿ ಮೊಟ್ಟೆ ಇಟ್ಟಾಗ ಮರಿ ಹುಳು ಕಾಂಡದ ಮೇಲೇನೆ ಇರುತ್ತೆ, ಅಂದ್ರೆ ತೊಗಟೆನ್ ತಿಂತಾ ಇರುತ್ತೆ ಸ್ವಲ್ಪ.
ಹ್ಮ್ ಹ್ಮ್ ಹ್ಮ್
ಸೊ ಸ್ವಲ್ಪ ದಿವಸ ಆದ್ಮೇಲೆ ಏನಾಗುತ್ತೆ, ಕಾಂಡ ಒಳಗಡೆ ಹೋಗುತ್ತೆ ಮರಿ ಹುಳು.
ಹ್ಮ್
ಮರಿ ಹುಳು ಹೋಗಿ ಕಾಂಡದ ಒಳಗಡೆ ಯಾವಾಗ ಹೋಗುತ್ತೆ, ಅವಾಗ ಕಾಂಡದಿಂದ ರಸ ಸೋರ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಹ್ಮ್
ಸೊ ಆ ತರ ಒಂದ್ಸಾರಿ ನಾವು ರಸ ಸೋರೋದನ್ನ ಏನಾದ್ರೂ ಗಮನಿಸಿದ್ರೆ ಅವಾಗ ನಾವೇನ್ ಮಾಡ್ಬೇಕು ಅಂತಂದ್ರೆ ಸ್ವಲ್ಪ ಅದನ್ನ ಕೆತ್ತಬೇಕು.
ಹ್ಮ್ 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 ಆ ರಂಧ್ರವನ್ನ ಅಗಲ ಮಾಡಬೇಕು.
ಕೆತ್ಬಿಟ್ಟು ಆ ರಂಧ್ರನ ಸ್ವಲ್ಪ ಸ್ವಲ್ಪ ಕ್ಲಿಯರ್ ಮಾಡ್ಕೊಂಡು ಅಗಲ ಮಾಡ್ಕೊಂಡು ಆ ಮರಿ ಹುಳುನ ಹೊರಗಡೆ ತೆಗಿಬೇಕು.
ಹ್ಮ್ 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 ಯಾವ್ದಾನ ಇಕ್ಳ ಹಾಕಿ ಅಥವಾ ಏನಾದರೂ ಕಬ್ಬಿಣದ ಸಲಾಕೆಯಿಂದ.
ಅದು ಕೊನೆಗೆ ಇರುತ್ತೆ, ಅದು ಬಹಳ ಒಳಗಡೆ ಹೋಗಿರೋದಿಲ್ಲ, ಅಂದ್ರೆ ಮೊದಲೇ ಹಂತದಲ್ಲಿ.
ಕೊನೆಗೆ. ಹಾಂ ಹಾಂ ಹ್ಮ್ ಹ್ಮ್
ಅದನ್ನೇನಾದ್ರೂ ನಾವು ತೆಗೆದ್ಬಿಟ್ಟು ಅದಕ್ಕೆ ಒಂದ್ ಸ್ವಲ್ಪ ಕ್ಲೋರ್ಪೈರಿಪಾಸು ಮತ್ತೆ ಈ ಬ್ಯಾವೆಸ್ಟಿನ್ ಮಿಕ್ಸ್ ಮಾಡಿಬಿಟ್ಟು ಎಲ್ಲಿ ನಾವು ಕೆತ್ತಿರ್ತೀವಿ ಆ ಒಂದು ಭಾಗಕ್ಕೆ ನಾವು ಬಳಿಬೇಕು, ಆ ಲೇಪನ ಮಾಡಬೇಕು.
ಹ್ಮ್ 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 ಲೇಪನ ಮಾಡಬೇಕು. ಹ್ಮ್
ಇಷ್ಟು ಮಾಡಿದ್ರೆ ನಾವು ಮುಂದೆ ಡ್ಯಾಮೇಜ್ ಆಗೋದನ್ನ ತಡಿಬೋದು.
ಹ್ಮ್ ಹ್ಮ್
ಒಂದೊಂದ್ ಸಾರಿ ಏನಾಗಿರುತ್ತೆ, ನಾವು ಕೆಲವೊಂದ್ ಸಾರಿ ನೋಡಿರೋದಿಲ್ಲ, ಒಂದ್ 70% 80% ಅಷ್ಟು ಗಿಡ ಹಾಳಾಗ್ಬಿಟ್ಟಿರುತ್ತೆ.
ಹ್ಮ್ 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 ಹ್ಮ್
ಸೊ ಅದರಲ್ಲಿ ಮರಿ ಹುಳುಗಳು ಮತ್ತೆ ಬೇರೆ ಕೋಶಾವಸ್ಥೆ ಎಲ್ಲಾನು ಇರುತ್ತೆ.
ಹ್ಮ್
ಗಿಡ ರಿಕವರ್ ಆಗೋದಿಲ್ಲ, ಅಂದ್ರೆ ಆ ಗಿಡ ಬದುಕೋದಿಲ್ಲ ಅಂತ ಗೊತ್ತಾಗ್ಬಿಡುತ್ತೆ ನಮ್ಗೆ.
ಹ್ಮ್ ಹ್ಮ್ ಹಾಂ ಹಾಂ
ಸೊ ಅಂತ ಸಮಯದಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಆ ಗಿಡನೇ ತೆಗೆದ್ಬಿಟ್ಟು ಸುಟ್ಟಾಕ್ಬೇಕು.
ಹ್ಮ್
ಮೂರನೇದು, ಈಗ ಏನೋ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಹೆಸರುಘಟ್ಟದವರು ಒಂದು ಈಲರ್ ಕಮ್ ಸೀಲರ್ ಅಂತ ಒಂದು ಕೆಮಿಕಲ್ ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಸೊ ಅದನ್ನ ನೀರಲ್ಲಿ ಇದನ್ನ ಮಾಡಿಬಿಟ್ಟು ಕಾಂಡಕ್ಕೆ ಮೇ ಜೂನ್ ತಿಂಗಳಲ್ಲಿ, ಅಂದ್ರೆ ಮೊದಲೇ ಮಳೆ ಬರೋದಕ್ಕಿಂತ ಮುಂಚೆ ಸೊ ಇದನ್ನ ಲೇಪನ ಮಾಡಬೇಕು ನಾವು ಕಾಂಡದ ಮೇಲೆ.
ಹ್ಮ್ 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 ಹ್ಮ್
ಅಟ್ಲೀಸ್ಟ್ ಒಂದ್ 2 ರಿಂದ 3 ಅಡಿ ಅಷ್ಟು ಇದಕ್ಕೆ ಕಾಂಡಕ್ಕೆ ನಾವು ಲೇಪನ ಮಾಡಿದ್ರೆ ಈಲರ್ ಕಮ್ ಸೀಲರ್ ಅಂತ ಕೆಮಿಕಲ್ ಅದು.
ಹ್ಮ್ ಹ್ಮ್ ಹ್ಮ್
ಸೊ ಈ ಕಾಂಡ ಕೊರಕದ ಬಾಧೆನ ನಾವು ಆದಷ್ಟು ಮಟ್ಟಿಗೆ ಕಡಿಮೆ ಮಾಡ್ಕೋಬಹುದು.
ಹ್ಮ್ ಹ್ಮ್ ಕಡೆಯದಾಗಿ ನಮ್ಮ ರೈತ ಬಾಂಧವರಿಗೆ ಈಗ ಎಲ್ಲ ಕಡೆನೂ ಹೂ ಬಿಡತಕ್ಕಂಥ ಹಂತ, ಕೆಲವು ಕಡೆ ಒಂದು ಪೀಚು ಇದೆ, ಏನು ಬಟಾಣಿ ಗಾತ್ರದ ಪೀಚು ಕಾಣುತ್ತೆ. ಈ ಸಂದರ್ಭದಲ್ಲಿ ಏನೆಲ್ಲ ಮುಂಜಾಗ್ರತೆ ಕ್ರಮಗಳನ್ನ ಅನುಸರಿಸಿದ್ರೆ ಹೆಚ್ಚಿನ ಇಳುವರಿಯನ್ನು ಪಡೆಯೋದಕ್ಕೆ ಸಾಧ್ಯವಾಗುತ್ತೆ ಅಂತೀರಿ?
ಈಗ ಸಾಮಾನ್ಯವಾಗಿ ನಮಗೆ ನಾನೀಗಾಗಲೇ ಹೇಳಿದೆ, ಹೂವಿನ ಹಂತದಲ್ಲಿ 2 ರಿಂದ 3 ಕೀಟಗಳು ಜೊತೆ ಜೊತೆಗೆ ಬರ್ತವೆ.
ಹ್ಮ್ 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 ಹ್ಮ್
ಒಂದು ಜಿಗಿ ಹುಳು, ಎರಡನೇದು ಬ್ಲಾಕ್ ಥ್ರಿಪ್ಸ್ ಅಥವಾ ಕಪ್ಪು ಥ್ರಿಪ್ಸ್ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಎರಡಕ್ಕೂ ಸಹ ಒಂದು ಈಗೇನಾದ್ರೂ ಸಂಖ್ಯೆ ಜಾಸ್ತಿ ಇತ್ತು ಅಂತಂದ್ರೆ ಮರಿ ಹುಳು ಇದ್ರೆ, ಅಂದ್ರೆ ಜಿಗಿ ಹುಳು ಮರಿ ಹುಳು ಇದ್ರೆ ಅದಕ್ಕೆ ನಾವು ಬುಪ್ರೊಫೆಜಿನ್ ಸಿಂಪರಣೆ ಮಾಡೋದು ತುಂಬಾ ಉತ್ತಮ.
ಹ್ಮ್ ಹ್ಮ್
ಮರಿ ಹುಳು ಕ್ರಾಸ್ ಆಗಿದ್ರೆ, ಮರಿ ಹುಳು ಅಂತ ಬಿಟ್ಬಿಟ್ಟು ಪ್ರೌಢ ಕೀಟ ಇದ್ರೆ ಅದಕ್ಕೆ ನಾನೀಗಾಗ್ಲೇ ಹೇಳಿದೆ ಅಲೈಕ ಅಂತ ಬರುತ್ತೆ.
ಹ್ಮ್
ಸೊ ಅದ್ರ ಜೊತೆಗೆ ಈಗ ಥ್ರಿಪ್ಸ್ಗೆ ಅದು ಬ್ಲಾಕ್ ಥ್ರಿಪ್ಸ್ಗೂ ಆಗುತ್ತೆ, ಆಮೇಲೆ ಇದನ್ನು ಸಹ ಜಿಗಿ ಹುಳುನು ಸಹ ಕಂಟ್ರೋಲ್ ಮಾಡುತ್ತೆ. ಸೊ ಈ ಒಂದು ಹಂತದಲ್ಲಿ ಅದನ್ನ ಸಿಂಪರಣೆ ಮಾಡ್ಬೋದು. ಈ ಒಂದು 15 ದಿವಸ ನಂತರ ಈಗ ಇನ್ನೇನು ಪಿಂಜೆ ಗಾತ್ರ ಅಥವಾ ಬಟಾಣಿ ಗಾತ್ರಕ್ಕೆ ಬಂದಾಗ ಇನ್ನೊಂದು ಸಿಂಪರಣೆ ನಾವು ಬೇವು ಮತ್ತೆ ಲೆಕ್ಯಾನಿಸಿಲಿಯಂ ಲೆಕ್ಯಾನಿ ಅಂತ ಒಂದು ಫಂಗಸ್ ಬರುತ್ತೆ.
ಬಟಾಣಿಗಳ ಗಾತ್ರ. ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು ಸಹ ಜೊತೆಗೆ ಸೇರಿಸಿ ನಾವು ಸಿಂಪರಣೆ ಮಾಡಿದಾಗ ಖಂಡಿತ ಜಿಗಿ ಹುಳುನ ಚೆನ್ನಾಗಿ ನಿರ್ವಹಣೆ ಮಾಡ್ಬೋದು.
ಹ್ಮ್
ಜಿಗಿ ಹುಳು ಮತ್ತೆ ಬ್ಲಾಕ್ ಥ್ರಿಪ್ಸ್ ಎರಡನ್ನೂ ನಿರ್ವಹಣೆ ಮಾಡ್ಬೋದು.
ಸರಿ ಮಂಜುನಾಥ್ ಅವರೇ, ಇಲ್ಲಿವರೆಗೂ ನಮ್ಮ ರಾಜ್ಯದ ರೈತ ಬಾಂಧವರಿಗೆ, ಪ್ರಮುಖವಾಗಿ ಮಾವನ್ನ ಬೆಳೆಯತಕ್ಕಂಥ ರೈತ ಬಾಂಧವರಿಗೆ ಈ ಹೂ ಬಿಡತಕ್ಕಂಥ ಹಂತದಲ್ಲಿ ಏನೆಲ್ಲ ಕೀಟಗಳು ಬಾಧಿಸ್ತವೆ ಮಾವನ್ನ, ಇದನ್ನ ಯಾವ ರೀತಿ ನಿಯಂತ್ರಣ ಮಾಡಬೇಕು ಅನ್ನೋದ್ರ ಬಗ್ಗೆ ವಿವರವಾದಂತಹ ಮಾಹಿತಿಯನ್ನ ತಾವು ಒದಗಿಸ್ಕೊಟ್ರಿ. ಹಾಗಾಗಿ ನಮ್ಮ ವೀಕ್ಷಕರ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ.
ನಮಸ್ಕಾರ.
ದೀಪಾವಳಿ ಮತ್ತು ದಸರಾಗಳಲ್ಲಿ ಬಹುಬೇಡಿಕೆಯ ಹೂವಾಗಿರುತ್ತಿದ್ದ ಚೆಂಡು ಹೂವು ಇತ್ತೀಚಿನ ದಿನಗಳಲ್ಲಿ ಅಲಂಕಾರಿಕ ಪುಷ್ಪವಾಗಿ ವರುಷವಿಡೀ ಬೇಡಿಕೆ ಇರುವ ಹೂವಾಗಿ ಮಾರ್ಪಾಡಾಗಿದೆ. ಕೋಲಾರ ಜಿಲ್ಲೆಯ ಪ್ರಗತಿಪರ ಕೃಷಿಕರಾದ ವೆಂಕಟಶಾಮಿ ರೆಡ್ಡಿ ಅವರು ಪಾಲಿಹೌಸ್ನಲ್ಲಿ ಚೆಂಡು ಹೂವಿನ ಕೃಷಿಯನ್ನು ಕೈಗೊಂಡಿದ್ದಾರೆ. ಈ ಕುರಿತು ಒಂದು ವರದಿ.
ರೈತ ಬಾಂಧವರು ಇತ್ತೀಚಿನ ದಿನಗಳಲ್ಲಿ ವೈಜ್ಞಾನಿಕ ಕೃಷಿ ಹತ್ರ ಹೆಚ್ಚು ಒಲವನ್ನು ತೋರಿಸ್ತಾ ಇದ್ದಾರೆ. ತಾವು ಮಾಡ್ತಕ್ಕಂಥ ಸಾಂಪ್ರದಾಯಿಕ ಪದ್ಧತಿಗಳ ಜೊತೆಯಲ್ಲಿ ಹೊಸ ಹೊಸ ತಂತ್ರಜ್ಞಾನಗಳನ್ನು, ಹೊಸ ಹೊಸ ಈ ಒಂದು ಆವಿಷ್ಕಾರಗಳನ್ನು ತಮ್ಮ ಕೃಷಿನಲ್ಲಿ ಅಳವಡಿಸ್ಕೊಂಡು ಹೆಚ್ಚಿನ ಲಾಭವನ್ನು ಗಳಿಸ್ಕೊತಾ ಇದ್ದಾರೆ. ಹಾಗಾಗಿ ಈ ಒಂದು ಬೆಂಗಳೂರು ಸುತ್ತಮುತ್ತಲು ಇರ್ತಕ್ಕಂಥ ರೈತ ಬಾಂಧವರು ಮಾರುಕಟ್ಟೆ ಸಮೀಪ ಇರತಕ್ಕಂಥ ಹಿತದೃಷ್ಟಿಯಿಂದ ಈ ವಾಣಿಜ್ಯ ಕೃಷಿಗಳಲ್ಲಿ ಹೆಚ್ಚು ಒಲವನ್ನು ತೋರಿಸ್ತಾ ಇದ್ದಾರೆ. ವಾಣಿಜ್ಯ ಕೃಷಿಯನ್ನು ಮಾಡಿ ಹೆಚ್ಚಿನ ಲಾಭವನ್ನು ಗಳಿಸಿ ಅನುಕೂಲ ಸ್ವಾವಲಂಬಿ ಜೀವನವನ್ನು ಸಾಧಿಸ್ತಕ್ಕಂಥ ಪ್ರಗತಿಪರ ರೈತರಂತಹ ವೆಂಕಟಸ್ವಾಮಿ ರೆಡ್ಡಿಯವರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ವೆಂಕಟಸ್ವಾಮಿ ರೆಡ್ಡಿಯವರೇ, ನಿಮಗೆ ಎಷ್ಟು ಎಕರೆ ಜಮೀನಿದೆ?
ನಮಸ್ಕಾರ ಸರ್. ಸರ್, ನಮ್ಮದು ಎಲ್ಲ ನಮ್ಮದು ಬಂದು ಅವಿಭಾಜ್ಯ ಕುಟುಂಬ, ಹಾಗಾಗಿ ನಮ್ಮದು ಸುಮಾರು ಒಂದು 30 ಎಕರೆ ಜಮೀನಿದೆ ಸರ್.
ಹಾಂ, ಏನೇನು ಮಾಡ್ತಾ ಇದ್ದೀರಿ?
ಸರ್, 30 ಎಕರೆಯಲ್ಲಿ ಒಂದು 15 ಎಕರೆ ಮಾವು ಹಾಕಿದ್ದೀವಿ.
ಹಾಂ ಹಾಂ
15 ಎಕರೆ ಮಾವು ಅಲ್ಲಿ ಅದು ಸ್ವಲ್ಪ ಬೋರ್ವೆಲ್ ಇರೋ ಕಡೆ ಬೋರ್ವೆಲ್ ಇರ್ತಕ್ಕಂಥದ್ದು 15 ಎಕರೆ ಇದೆ, ಮಳೆ ಆಶ್ರಿತ ಒಂದು 15 ಎಕರೆ ಇದೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಹಾಗಾಗಿ ಇದು ಏನು ಮಾಡಿದ್ವಿ ನಾವು, ಮಾವು ಇದ್ರೂ ಸಹ ಅಂತರ ಬೆಳೆಯಾಗಿ ಈ ವಾಣಿಜ್ಯ ಬೆಳೆಗಳನ್ನು ನಾವು ಬೆಳ್ಕೋತಾ ಇದ್ದೀವಿ ಸರ್.
ಹ್ಞೂ ಹಾಂ ಬೆಳ್ಕೊತಾ ಇದ್ದೀರಿ ಮಧ್ಯ ಮಧ್ಯದಲ್ಲಿ.
ಮಧ್ಯ ಮಧ್ಯದಲ್ಲಿ ಬೆಳೀತಾ ಇದ್ದೀವಿ.
ಇವತ್ತು ಈ ಕಾರ್ಯಕ್ರಮದಲ್ಲಿ ಈ ಒಂದು ನಾವು ಪಾಲಿಹೌಸ್ನಲ್ಲಿದ್ದೇವೆ.
ಸರಿ
ಸಾಕಷ್ಟು ಬಹಳ ಸೊಗಸಾಗಿ ಈ ಒಂದು ಹೂವಿನ ಗಿಡಗಳನ್ನು ತಾವು ಬೆಳೀತಾ ಇದ್ದೀರಿ. ನಮ್ಮ ರೈತ ಬಾಂಧವರಿಗೋಸ್ಕರ ಕೇಳ್ತಾ ಇದ್ದೇನೆ, ಒಬ್ಬ ಹೊಸದಾಗಿ ಪಾಲಿಹೌಸ್ ಮಾಡಬೇಕು ಅಂತ ಹೊರಟಿರ್ತಕ್ಕಂಥ ರೈತ ಭೂಮಿಯ ಆಯ್ಕೆ ಹೇಗೆ ಮಾಡ್ಕೊಳ್ಬೇಕು, ಭೂಮಿಯ ಸಿದ್ಧತೆ ಹೇಗೆ ಮಾಡ್ಕೊಳ್ಬೇಕು ಅಂತೀರಿ?
ಸರ್, ಭೂಮಿಯ ಆಯ್ಕೆ ಅಂತಂದರೆ ನಾವು ಮಾಮೂಲಿ ನಾವು ಹೊರಗಡೆ ಕಲ್ಟಿವೇಷನ್ ಮಾಡ್ದಂಗೆ ಇದರಲ್ಲೂ ಮಾಡ್ಕೋಬೋದು, ಎಲ್ಲ ಥರದ ಮಣ್ಣಲ್ಲೂ ಮಾಡ್ಕೋಬೋದು.
ಎಲ್ಲ ಥರದ ಮಣ್ಣಲ್ಲೂ ಮಾಡ್ಬೋದು.
ಯಾಕಂದರೆ ಇದರೊಳಗಡೆ ಈಗ ಸ್ವಲ್ಪ ಜೇಡಿ ಮಣ್ಣು ಆ ಥರ ಇದ್ದರೆ ಮಳೆ ನೀರು ಒಳಗಡೆ ಬಂದಾಗ ಉಳುಮೆ ಮಾಡೋಕ್ಕೆ ಕಷ್ಟ ಆಗ್ಬೋದು.
ಹೌದು ಹೌದು, ಕಷ್ಟ ಆಗುತ್ತದೆ. ಹೌದು,
ಅಂದ್ರಿಂದ ಭೂಮಿ ಆಯ್ಕೆ ಇದು ಏನಿಲ್ಲ, ಇದ್ರ ಮಳೆಯ ನೀರು ಒಂಚೂರು ಸಹ ಬರೋದಿಲ್ಲ, ನೀರು ಬಸ್ದು ಹೋಗ್ತದೆ.
ನೀರು ಬಸಿದು
ಮಳೆ ನೀರು ಒಳಗಡೆನೇ ಬರಲ್ಲ ಸರ್.
ಹ್ಞೂ ಹೌದೌದು.
ಮೇಲ್ಗಡೆ ಎಲ್ಲ ಶೀಟ್ ಹಾಕಿರೋದ್ರಿಂದ ನೀರು ಬರೋ ಚಾನ್ಸಸ್ಸೇ ಇರೋದಿಲ್ಲ.
ಹ್ಞೂ ಹ್ಞೂ ಅಂಥ ಭೂಮಿನ ಆಯ್ಕೆ ಮಾಡ್ಕೊಳ್ಬೇಕು.
ಹಾಗಾಗಿ ಅಂಥ ಭೂಮಿನ ಆಯ್ಕೆ ಮಾಡ್ಕೋಬೋದು. ಫಸ್ಟ್ ಆಫ್ ಆಲ್ ನಮಗೆ ನೀರು ಕಡಿಮೆ ಇರ್ತಕ್ಕಂಥವ್ರು ಇದನ್ನು ಮಾಡಿಸ್ಕೊಂಡ್ರೆ ತುಂಬ ಒಳ್ಳೆಯದು ಸರ್.
ಹಾಂ ಹಾಂ
ಇದನ್ನೇ ಮಳೆಯಾಶ್ರಿತ ಇವಾಗ ಕೃಷಿ ಹೊಂಡ ಒಂದು ಮಾಡಿಕೊಂಡು ಇದರಿಂದ ಬರ್ತಕ್ಕಂಥ ನೀರನ್ನೇ ಆ ಕೃಷಿ ಹೊಂಡಲ್ಲಿ ಶೇಖರಣೆ ಮಾಡಿಕೊಂಡು ಆ ನೀರನ್ನು ಉಪಯೋಗಿಸೋದ್ರಿಂದ ಬೋರ್ವೆಲ್ ನೀರಿಗಿಂತೂ ಇನ್ನೂ ಹೆಚ್ಚಿನ ಇಳುವರಿ ಬರ್ತದೆ, ಚೆನ್ನಾಗಿ ಬರ್ತದೆ ಬೆಳೆ ಮಳೆ ನೀರಲ್ಲಿ.
ಹ್ಞೂ ಹ್ಞೂ ಅಂದರೆ ಒಂದು ಎಕರೆ ಬೇಸಾಯ ಮಾಡೋದನ್ನು 4 ಎಕರೆ ಬೇಸಾಯ ಮಾಡ್ಬೋದು ಅನ್ನೋ ಥರ.
ಮಾಡ್ಬೋದು, ಮಾಡ್ಬೋದು ಸರ್. ಈಗ ಫಾರ್ ಎಕ್ಸಾಂಪಲ್ 2 ಇಂಚು 2000 ಗ್ಯಾಲನ್ ನೀರಿದ್ರೆ ನಾವು ಹೊರಗಡೆ ಆದರೆ ಒಂದು 2 ಎಕರೆ ಮಾಡೋಂಗೆ ಬೇಸಿಗೆಯಲ್ಲಿ, ಇದರಲ್ಲಿ 5 ಎಕರೆ ಮಾಡ್ಬೋದು.
ಹ್ಞೂ ಹ್ಞೂ ನಿಜ, ಹೌದು.
ಅದಕ್ಕೆ ಅರ್ಧ ಗಂಟೆ ಕೊಡೋ ನೀರೇನಿದೆ ಇದು ಬರೀ 5 ನಿಮಿಷ ಕೊಟ್ಟರೆ ಸಾಕು.
ಹ್ಞೂ ಹ್ಞೂ
ಹಂಗಾಗಿ ಇದಕ್ಕೆ ರೋಗ ರುಜಿನಗಳು ಕಡಿಮೆ ಇರ್ತದೆ, ಕೀಟಬಾಧೆ ಇರೋದಿಲ್ಲ.
ಅಂದರೆ ಸಂರಕ್ಷಿತ ಬೆಳೆ ಬೆಳೆಯೋದು ಭಾಳ ಒಳ್ಳೆಯದು ಅಂತೀರಿ.
ತುಂಬ ತುಂಬ ಒಳ್ಳೆಯದು ಸರ್.
ಏನು ಖರ್ಚು ಬೀಳುತ್ತೆ 1 ಎಕರೆ ನಾವು ಈ ಪಾಲಿಹೌಸನ್ನು ಹಾಕಿದ್ರೆ?
ಪಾಲಿಹೌಸನ್ನು ನಾವು ಈಗಿನ ಪರಿಸ್ಥಿತಿಯಲ್ಲಿ ರೈತರೇ ಸ್ವಂತ ಮಾಡ್ಕೊಳ್ಳೋದು ತುಂಬ ಕಷ್ಟ ಇದೆ.
ಹ್ಞೂ ಹ್ಞೂ
ಹಂಗಾಗಿ ಇಲಾಖೆಯಲ್ಲಿ ನಮಗೆ ಸಬ್ಸಿಡಿ ಕೊಡ್ತಾರೆ.
ಹ್ಞೂ ಸಹಾಯ ಕೊಡ್ತಾರೆ.
ನಾವು ಸಹಾಯಧನ ಕೊಡೋ ಹೋಗಿ ಫಸ್ಟ್ ಇಲಾಖೆ ಇದು ಏನು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್, ತೋಟಗಾರಿಕೆ ಇಲಾಖೆ ಸಂಪರ್ಕ ಮಾಡಬೇಕು.
ತೋಟಗಾರಿಕೆ ಇಲಾಖೆನ ಸಂಪರ್ಕ ಮಾಡಬೇಕು ಅಂತೀರಿ. ಹ್ಞೂ ಹ್ಞೂ
ಅಲ್ಲಿ ಅರ್ಜಿ ಹಾಕ್ಕೊಂಡ್ರೆ ನಮಗೆ ಇವಾಗ ಜಮೀನು ನಮ್ದು ಏನೇನು ಅವ್ರು ದಾಖಲೆಗಳು ಕೇಳ್ತಾರೆ, ದಾಖಲೆಗಳನ್ನ ಒದಗಿಸಿದ್ರೆ ಅವರು ಆ್ಯಕ್ಚುಲಿ ಒಂದು ಎಕರೆಗೆ 15 ಲಕ್ಷ ಸಹಾಯಧನ ಕೊಡ್ತಾರೆ.
ಒದಗಿಸ್ಬೇಕಾಗ್ತದೆ. ಓಹೋ. ಹ್ಞೂ
15 ಲಕ್ಷ ಸಹಾಯಧನ ಪ್ಲಸ್ ಬೆಳೆಗೆ 1,80,000 ರೂಪಾಯಿ ಸಹಾಯಧನ ಕೊಡ್ತಾರೆ.
ಹ್ಞೂ ಹ್ಞೂ
ಇವೆರಡನ್ನೂ ತಗೊಂಡು ನಮ್ಮಿಂದ ಕೈಯಿಂದ ಒಂದು 8 ಲಕ್ಷ 7 ಲಕ್ಷ ಎಕರೆಗೆ ಬೀಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಇದರ ಮಾಡ್ಕೊಳ್ಳೋದ್ರಿಂದ ತುಂಬ ಅನುಕೂಲ ಇದೆ ಸರ್. ಬೆಳೆ ನಾವು ಇವಾಗ ಹೊರಗಡೆ ಮಾಡೋದಕ್ಕೂ ಇದರಲ್ಲಿ ಮಾಡೋದಕ್ಕೂ ಇವಾಗ ಮಾರ್ಕೆಟಿಗೆ ತಗೊಂಡೋದ್ರೆ ವ್ಯತ್ಯಾಸಗಳಿದ್ದಾವೆ.
ಭಾಳಷ್ಟು ವ್ಯತ್ಯಾಸಗಳಿದ್ದಾವೆ ಅಂತೀರಿ.
ಅವ್ರು ತಗೊಳ್ತಕ್ಕಂಥ ಅವ್ರು ಏನು ವೆಂಡರ್ಸ್ ಇದ್ದಾರೆ ಅವರೇ ಹೇಳ್ಬಿಡ್ತಾರೆ, ಇದು ಶೆಡ್ದೇ ಡಿಫ್ರೆಂಟ್ ರೇಟ್ ಚೆನ್ನಾಗಿರ್ತದೆ, ಹೊರಗಡೆ ಬೆಳೀತಕ್ಕಂಥ ಹಣ್ಣು ರೇಟ್ ಇರ್ತದೆ
ಹ್ಞೂ ಹ್ಞೂ ಹೌದು. ಅಂದರೆ ಒಬ್ಬ ರೈತ ಈ ಒಂದು ಚೆಂಡು ಹೂವನ್ನು ಬೆಳಿಬೇಕಾದ್ರೆ ಭೂಮಿಯ ಸಿದ್ಧತೆ ಹೆಂಗೆ ಮಾಡ್ಕೊಳ್ಬೇಕು? ಈಗೆಲ್ಲ ಪಾತಿಗಳೆಲ್ಲ ಬಾಡಿದ್ದೀರಿ ತಾವು, ಭೂಮಿಯಿಂದ ಎಷ್ಟು ಮೇಲೆ ಇದನ್ನು ಪಾತಿಯನ್ನು ಮಾಡಬೇಕು?
ಸರ್. ಏನಿಲ್ಲ, ಫಸ್ಟು ಉಳುಮೆ ಮಾಡಬೇಕು.
ಹ್ಞೂ
ಉಳುಮೆ ಮಾಡಿದ್ದಾದಮೇಲೆ ಕೊಟ್ಟಿಗೆ ಗೊಬ್ಬರ ನಾವೆಲ್ಲ ಕೊಡ್ತೀವಿ.
ಹ್ಞೂ
ಕೊಟ್ಟಿಗೆ ಗೊಬ್ಬರ ಎಲ್ಲ ಆದಮೇಲೆ ರೋಟ್ವೇಟ್ ಅಂದರೆ ಎಂಟೆ ಗಿಂಟೆ ಇದ್ದರೆ ಅದನ್ನೆಲ್ಲ ನೀಟಾಗಿ ರೋಟ್ವೇಟ್ ಓಡಿಸಿದ್ರೆ ಅದಾಗೊಳಿಸ್ಕೊಂಬಿಟ್ಟು ಮಾಮೂಲಿ 5 ಅಡಿ ಸರ್, 5 ಅಡಿ ಅಂದರೆ ಒಂದು 2 ಅಡಿ ಪಾತಿ ನಾವು ಓಡಾಡೋದಕ್ಕೆ, 3 ಅಡಿ ಬೆಡ್ಡು ಆ ಥರ ಮಾಡಿಕೊಂಡು ಗಿಡದಿಂದ ಗಿಡಕ್ಕೆ 1.5 ಅಡಿ 2 ಅಡಿ ಅಂತರ ನೋಡ್ಕೊ, ಗಿಡಕ್ಕೆ ಸಾಲಿನಿಂದ ಸಾಲಿಗೆ 5 ಅಡಿ 5 ಅಡಿ ಆ ಥರ ಮಾಡ್ಕೋಬೋದು.
ಹ್ಞೂ ಹದಗೊಳಿಸ್ಕೋಬೇಕು. ಹ್ಞೂ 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 ಗಿಡದಿಂದ ಗಿಡಕ್ಕೆ, ಸಾಲಿನಿಂದ ಸಾಲಿಗೆ. ಹ್ಞೂ ಹ್ಞೂ ಹ್ಞೂ
ಇವಾಗ ಮುಂಚೆ ಹೂವು ಕೊಯ್ಲಾದಾಗಿಂದ ಗಿಡ ಕೀಳೋವರೆಗೂ ಸ್ವಲ್ಪ ಹೆಚ್ಚು ಕಡಿಮೆ ಒಂದೇ ಸೈಜ್ ಬರ್ತದೆ ಹೂವು.
ಹೌದು ಹೌದು.
ಆ ಥರ ಗಿಡದಿಂದ ಗಿಡಕ್ಕೆ ಯಾವುದೇ ಬೆಳೆ ಆಗಲಿ ಬಿಡು, ಅಂತರ ಅನ್ನೋದು ಮುಖ್ಯ ಸರ್.
ಹ್ಞೂ ಹೌದು. ಅಂತರ ಎಷ್ಟು ಗಾಳಿ ಬೆಳಕೆಲ್ಲ ಚೆನ್ನಾಗಿ ಆಡೋದಕ್ಕೆ ಎಷ್ಟು ದಿನದ ಸಸಿಗಳನ್ನು ತಾವು ನೆಡ್ತೀರಿ?
ಗಾಳಿ ಬೆಳಕು ಎಷ್ಟು ಚೆನ್ನಾಗಿ ಆಡ್ತದೋ. ನಾವು ಇದನ್ನು ನರ್ಸರಿಯಿಂದ ಒಂದು 25 ದಿನದ ಸಸಿ ತಗೊಂಬರ್ತೀವಿ ಸರ್.
25 ದಿವಸದ್ದು.
25 ದಿನದ ತಂದು 50 ದಿನಕ್ಕೆ ಈ ಚೆಂಡು ಹೂವು ಅನ್ನೋದು ಶಾಂಪಲ್ ಕೊಯ್ಲಿಗೆ ಬರ್ತದೆ, 50 ದಿನಕ್ಕೆ ಕೊಯ್ಲು ಸಿಗ್ತದೆ.
ಹೂ ಬಿಡೋದಕ್ಕೆ ಪ್ರಾರಂಭಿಸಿದ. ಬೆಳೀತಾ ಬೆಳೀತಾ ಈ ಥರ ದಾರಗಳೇನಾದರೂ ಕಟ್ಟಬೇಕಾಗುತ್ತೆಯಾ?
ಇದು ಯಾವಾಗ ಏನಾಗಿದೆ ಸರ್, ಇದು ಬ್ರಾಂಚಸ್ ಇರೋದ್ರಿಂದ ಈಗೇನೋ ಒಂದೊಂದು ಶಾಂಪಲ್ ಆಗಿದೆ, ತೊಂದರೆ ಇಲ್ಲ ಸರ್.
ಹ್ಞೂ ಹ್ಞೂ
ಇನ್ನೂ ಹೈಟ್ ಬಂದು ಯಾವಾಗ ಹೂಗಳು ಆಗ್ತದೋ ಆಗ ಏನಾಗ್ತದೆ, ಈ ಬ್ರಾಂಚಸ್ ಎಲ್ಲ ಮುರಿಯೋ ಚಾನ್ಸಸ್ ಇರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಅವಕ್ಕೆ ಸಪೋರ್ಟಿವ್ ಆಗಿ ಈ ಥರ ದಾರ ಕೊಟ್ಟರೆ ಅವು ಏನೋ ಮುರಿಯೋಂಥ ಚಾನ್ಸಸ್ ಇರೋದಿಲ್ಲ.
ಹ್ಞೂ ಆ ಕಡೆ ಈ ಕಡೆಯಿಂದ. ಹೌದು ಹೌದು. ಮುರಿಯಲ್ಲ. ಎಷ್ಟು ಎತ್ತರ ಬೆಳೆಯುತ್ತೆ ಅಂತೀರಿ ಇದು?
ಇದು ಇನ್ನೂ ಒಂದು ಸ್ವಲ್ಪ ಹೆಚ್ಚು ಕಡಿಮೆ 5 ಅಡಿ ಬರ್ತದೆ ಸರ್, 5 ಅಡಿವರೆಗೆ ಬರುತ್ತೆ ಸರ್.
5 ಅಡಿವರೆಗೂ ಬೆಳೆಯುತ್ತೆ.
ಈಗ ಔಟ್ಸೈಡಲ್ಲಿ ಆ ಥರ ಬೆಳೆ ಬರೋದಿಲ್ಲ.
ಹ್ಞೂ
ಪಾಲಿ ಹೌಸಲ್ಲಿ ಯಾವುದೇ ಬೆಳೆ ಮಾಡಿರಿ ಗ್ರೋತಿಂಗ್ ಚೆನ್ನಾಗಿ ಬರ್ತದೆ, ಸ್ಟೆಮ್ಸ್ ಎಲ್ಲ ಚೆನ್ನಾಗಿ ಬರ್ತದೆ.
ಹ್ಞೂ ಹೌದು ಹೌದು, ಇಳುವರಿನೂ ಚೆನ್ನಾಗಿರುತ್ತೆ, ಗಾತ್ರ ಮತ್ತು ಬಣ್ಣ, ಆಕಾರ ಎಲ್ಲವೂ ಚೆನ್ನಾಗಿರ್ತವೆ.
ಈಗ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಹೌದು ಸರ್, ವಿಪರೀತ ಚಳಿ ಇದೆ ಸರ್.
ಹ್ಞೂ
ಚಳಿಗೆ ನೀವು ಔಟ್ಸೈಡಲ್ಲಿ ನೋಡಿ ಚೆಂಡು ಹೂವು ಬೆಳವಣಿಗೆನೇ ಇಲ್ಲ.
ಹ್ಞೂ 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 ಇರೋದ್ರಿಂದ.
ಆದರೆ ಪಾಲಿ ಹೌಸಲ್ಲಿ ಒಂದೇ ವಾತಾವರಣ ಇರ್ತದೆ, ಸ್ವಲ್ಪ ಹೆಚ್ಚು ಕಡಿಮೆ.
ಹ್ಞೂ ಹ್ಞೂ
ಹಂಗಾಗಿ ಆದ್ದರಿಂದ ಒಂದು ಸ್ವಲ್ಪ ಚೆನ್ನಾಗಿ ಬೆಳೆ ಬರುತ್ತೆ ಸರ್.
ಈಗ ತಾವು ಹೇಳಿದ್ರಿ ಭೂಮಿನಲ್ಲೇ ನಾವೆಲ್ಲ ಈ ಪೋಷಕಾಂಶಗಳನ್ನೆಲ್ಲ ಮಿಶ್ರಣ ಮಾಡಿಕೊಡ್ತೀವಿ ಅಂತಂದರೆ, ಗಿಡ ನೆಟ್ಟಂಥ ಸಂದರ್ಭದಲ್ಲಿ ಏನಾದರೂ ಈಗ ಈ ಹನಿ ನೀರಾವರಿ ಅಂತ ಏನೋ ಅಳವಡಿಸಿದ್ದೀರಿ, ಇದ್ರ ಮುಖಾಂತರ ಏನಾದರೂ ಗೊಬ್ಬರಗಳನ್ನು ಕೊಡ್ತೀರಾ?
ಸರ್ ಕೊಡ್ತೀವಿ ಸರ್. ಇವಾಗ first for example complex DAP ಎಲ್ಲ ಕೊಡೋದು ಮುಂಚೆನೇ ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ
ಆಮೇಲೆ ನೋಡ್ಕೊಂಡು ಬೆಳವಣಿಗೆ ನೈಟ್ರೋಜನ್ ಬೇಕಾ ಇಲ್ಲ CN ಬೇಕಾ ಅದೆಲ್ಲ ಏನು ಹನಿ ನೀರಾವರಿ ಪದ್ಧತಿ ಮಾಡಿಸಿದ್ದೀವಿ.
ಹಾಂ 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 ರಸಾವರಿ ಪದ್ಧತಿಯಿಂದಲೇ ಎಲ್ಲವನ್ನೂ ಈ ರಸಗೊಬ್ಬರಗಳನ್ನೆಲ್ಲ ಕೊಡ್ತೀರಿ, ಸಾರಜನಕ, ರಂಜಕ, ಪೊಟ್ಯಾಷಿಯಂಗಳನ್ನ.
ಅಲ್ಲಿ ವೆಂಚುರಿ ಇರ್ತದೆ, ವೆಂಚುರಿ ಮುಖಾಂತರನೇ ಕೊಡ್ತೀವಿ. ಹೌದು ಸರ್, ಹೌದು ಸರ್, ರಸಗೊಬ್ಬರಗಳೆಲ್ಲ ಕೊಡ್ತೀವಿ. ಈ ರೂಟ್, ಹೌದು ಸರ್, ಹೌದು ಸರ್, ಈ ರೂಟ್ ಡೆವಲಪ್ಮೆಂಟ್ ಹ್ಯೂಮಿಕ್ ಆಸಿಡ್ ಇರ್ಬೋದು, ಅದೆಲ್ಲನೂ ಈ ಡ್ರಿಪ್ ಮುಖಾಂತರನೇ ಕೊಡ್ತೀವಿ.
ಹಾಂ ಹಾಂ ಸೂಕ್ಷ್ಮ ಪೋಷಕಾಂಶಗಳನ್ನು ಕೊಡಬೇಕಾಗುತ್ತೆ ಈ ಬೆಳೆಗೆ.
ಹೌದು, ಕೊಡಬೇಕಾಗುತ್ತೆ ಸರ್.
ಹೇಗಿದ್ರು ಮಾರಾಟ, ಅಥವಾ ಇಂಥ ಸಮಯದಾಗೆ ಇದನ್ನು ಮಾರಿದ್ರೆ ಲಾಭ ಬರುತ್ತೆ ಅಂತ ನಮ್ಗೆ ಇದೆಯಾ, ಅಥವಾ ವರ್ಷವಿಡೀ ಮಾರಾಟ ಮಾಡ್ಬೋದಾ?
ಸರ್ ಏನಿಲ್ಲ, ಹಬ್ಬ ಹರಿದಿನಗಳಲ್ಲಿ ಸ್ವಲ್ಪ ಬೇಡಿಕೆ ಚೆನ್ನಾಗಿರ್ತದೆ.
ಹ್ಞೂ
ಅದು ಬಿಟ್ಟು ವರ್ಷವಿಡೀ ನಮಗೆ ಚಿಕ್ಕಬಳ್ಳಾಪುರ ಇರ್ಬೋದು ಇಲ್ಲ ಕೋಲಾರ ಇರ್ಬೋದು ಮಾರ್ಕೆಟ್ ಇರ್ತಾರೆ.
ಹ್ಞೂ ಹ್ಞೂ
ಹಂಗೂ ಡಿಮ್ಯಾಂಡ್ ಇತ್ತಂದರೆ ವೆಂಡರ್ಸ್ ಇಲ್ಲಿಗೆ ಬರ್ತಾರೆ ಸರ್.
ಓ, ಇಲ್ಲೇ ಬಂದು ಖರೀದಿ ಮಾಡ್ಕೊಂಡು ಹೋಗ್ತಾರೆ.
ಇಲ್ಲೇ ಬಂದು ಇಲ್ಲಿ ಯಾವುದೇ ರೀತಿ ಕಮಿಷನ್ ಗಿಮಿಷನ್ ಇಲ್ಲದೆ ಇಲ್ಲಿ ಹೂವು ಚೆನ್ನಾಗಿದ್ದರೆ ಇಲ್ಲೇ ಖರೀದಿ ಮಾಡ್ಕೊಂಡು ಇಲ್ಲಿಂದನೇ ತೊಗೊಂಡೋಗ್ತಾರೆ ಸರ್.
ಹ್ಞೂ ಹ್ಞೂ
ಅವ್ರಿಗೆ ಇಲ್ಲಿಂದ ಕ್ರಿಯೇಟ್ ಮಾಡಿ ಇವಾಗ ಅವರು ಬಾಂಬೆ ಅಲ್ಲೆಲ್ಲ ಕಳಿಸ್ತಾರೆ. ನಾವು ಚೀಲಕ್ಕೆ ಹಾಕೊಂಡೋಗಿ ಹೂವು ಡ್ಯಾಮೇಜ್ ಆಗ್ತದೆ, ಅವ್ರಿಗೆ ಕ್ರೇಟ್ ತೊಗೊಂಬರ್ತಾರೆ, ಇಲ್ಲೇ ಬಾಕ್ಸ್ ಪ್ಯಾಕಿಂಗ್ ಮಾಡ್ತಾರೆ.
ಹ್ಞೂ ಈಗ ಈ ನಮಗೆ ಸಾಂಪ್ರದಾಯಿಕ ಪದ್ಧತಿನಲ್ಲಿ ಮಾಡ್ತಾ ಇರ್ತಾರೆ ರೈತ ಬಾಂಧವರು.
ಸರಿ ಸರ್,
ಈ ಯುವಕರು ಹೆಚ್ಚೆಚ್ಚು ಈ ಒಂದು ಕೃಷಿಗೆ ಆಸಕ್ತಿಯನ್ನು ತೋರಿಸ್ಬೇಕು ಅಂತ ಅನಿಸುತ್ತೆ ಇತ್ತೀಚಿನ ದಿನಗಳಲ್ಲಿ.
ಸರಿ ಸರ್,
ಯಾಕಂದರೆ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ, ಅಷ್ಟು ಜನಕ್ಕೂ ಆಹಾರನ ಒದಗಿಸ್ತಕ್ಕಂಥದ್ದು ರೈತನ ಕರ್ತವ್ಯ ಆಗಿರುತ್ತೆ.
ಹೌದು ಸರ್, ಹೌದು ಸರ್.
ಹಾಗಾಗಿ ಈ ಒಂದು ತಂತ್ರಜ್ಞಾನಿಕೆಗಳನ್ನು ಅಳವಡಿಸ್ಕೊಂಡು ಬೆಳೆಸಬೇಕು ಅಂತ ಯುವ ರೈತ ಬಾಂಧವರಿಗೆ ಏನು ತಮ್ಮ ಸಲಹೆ ಸೂಚನೆ ಅಂತೀರಿ?
ಸರ್ ನಾವು ಹೇಳೋದು ಅದೇ ಸರ್, ಈಗ ಯಾವುದೋ ಬೆಂಗಳೂರು ಇಲ್ಲ ದೂರದ ನಗರ ಪ್ರದೇಶಗಳಿಗೆ ಹೋಗಿ ಅವ್ರು ಕೊಡ್ತಕ್ಕಂಥ 10,000 15,000 ಕೈ ಒಡ್ಡೋದ್ರಿಂದ ಯಾವುದೇ ಪ್ರಯೋಜನ ಇಲ್ಲ.
ಹ್ಞೂ ಹ್ಞೂ ಹೌದೌದು, ನಿಜ.
ಇಲ್ಲಿ ನಮ್ಮ ತೋಟದಲ್ಲಿ ನಾವೇ ರಾಜ, ನಾವೇ ಮಂತ್ರಿ, ನಾವು ಏನು ಬೇಕಾದ್ರೂ ಮಾಡ್ಕೊಬಂದು ನಮಗೆ ಬೆಳಗ್ಗೆ ಎದ್ದರೆ ನಾವು ಇನ್ನೊಂದು 10 ಜನಕ್ಕೆ ಕೆಲಸ ಕೊಡೋ ಅಷ್ಟು ಇದಿರ್ಬೋದು, ನಮಗೆ ಆರೋಗ್ಯನೂ ಚೆನ್ನಾಗಿರ್ತದೆ.
ಹ್ಞೂ ಹೌದು. ಹ್ಞೂ ಹೌದು. ಹ್ಞೂ
ಆಮೇಲೆ ನನಗೆ ಗೊತ್ತಿರೋ ಮಟ್ಟಿಗೆ ಯುವಕರೆಲ್ಲನೂ ಕೃಷಿ ಕಡೆ ಆಸಕ್ತಿ ಕೊಡ್ಬೇಕು ಸರ್. ನೀವು ಹೇಳ್ದಂಗೆ ಜನಸಂಖ್ಯೆಗೆ ಅನುಗುಣವಾಗಿ ಸರ್, ಇವತ್ತಿಲ್ಲ ಅಂದರೆ ಫ್ಯೂಚರಲ್ಲಂತೂ ಅಗ್ರಿಕಲ್ಚರ್ಗೆ ತುಂಬ ಡಿಮ್ಯಾಂಡ್ ಬರ್ತದೆ ಸರ್, ತುಂಬ ಡಿಮ್ಯಾಂಡ್ ಬರ್ತದೆ, ಬೇಡಿಕೆ ಇದ್ದೇ ಇರ್ತದೆ ಸರ್.
ಹ್ಞೂ ಹೌದೌದು ಹೌದು, ಬೇಡಿಕೆ ಇದ್ದೇ ಇರುತ್ತೆ, ಇದು ಹೆಚ್ಚುತ್ತೆ.
ಹೌದು, ಯಾವುದೋ ಒಂದು ಫ್ಯಾಕ್ಟ್ರಿಯಲ್ಲಿ ಬೆಳೆಯೋಕ್ಕಾಗಲ್ಲ ಸರ್ ನಾವು ತಿನ್ನಕ್ಕಂಥ ಬೆಳೆಗಳನ್ನ, ಎಲ್ಲಿ ನಾವು ಭೂಮಿಲೇ ಬೆಳಿಬೇಕು, ರೈತನೇ ಬೆಳಿಬೇಕು.
ಹ್ಞೂ ಆಗಲ್ಲ ಆಗಲ್ಲ, ಭೂಮಿನಲ್ಲೇ ಬೆಳಿಬೇಕು, ರೈತನೇ ಬೆಳಿಬೇಕು. ಹೌದು.
ಹಂಗಾಗಿ ಕೃಷಿ ನೀವು ಹೇಳ್ದಂಗೆ ಯುವಕರು ಕೃಷಿ ಕಡೆ ಬರೋದು ತುಂಬ ಒಳ್ಳೆಯದು ಸರ್.
ಹ್ಞೂ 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 ಒಟ್ಟಾರೆ ಖುಷಿ ಇದೆ ನಿಮಗೆ ಕೃಷಿನಲ್ಲಿ,
ನಮ್ಗೆ ಖುಷಿ ಇದೆ ಸರ್, ಖುಷಿ ಇದೆ ಸರ್, ಒಳ್ಳೆಯದು.
ಒಳ್ಳೆಯದು.
ಹೌದು ಹೌದು ಸರ್,
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಹೂವಿನ ಸುಧಾರಿತ ಬೇಸಾಯ ಕ್ರಮಗಳ ಬಗ್ಗೆ ವಿವರವಾದಂತಹ ಮಾಹಿತಿಯನ್ನು ಒದಗಿಸ್ಕೊಟ್ರಿ. ನಮ್ಮ ವೀಕ್ಷಕರ ಪರವಾಗಿ ತಮಗೆ ವಂದನೆಗಳು.
ನಮಸ್ಕಾರ ಸರ್.
ನಮಸ್ಕಾರ.